Hi hello friends, welcome to my channel. ಇವತ್ತು 14ರಿಂದ 2 ಚುಕ್ಕಿದು ಒಂದು ರಂಗೋಲಿ ಬಿಡಿಸ್ತಾ ಇದ್ದೀನಿ. ಅದು 14ರಿಂದ 2 ಅಂದರೆ 2, ಆಮೇಲೆ 4ರದ್ದೊಂದು, 4 6 8 10 12 14 ಅಂತ ಎರಡೆರಡೇ ಚುಕ್ಕಿ ರೈಸ್ ಮಾಡ್ಕೊಂಡೋಗಿ ಸೆಂಟ್ರಲ್ಲಿ 14ರದ್ದು 2 ಲೈನ್ ಇಡಿ. ನೆಕ್ಸ್ಟ್ ಕಡಿಮೆ ಮಾಡ್ತಾ ಬನ್ನಿ, 12 10 8 7 ಅಂತ ಹೀಗೆ. ಅದು ಹಳೆ ಡಿಸೈನಲ್ಲಿ ನಾವು welcome ಅಂತ ಬರಿತಾ ಇದ್ವಿ, ನಿಮ್ಗೆ ನೆನಪಿರ್ಬೋದು, ನಮ್ಮ ಕಾಲದವರಾದರೆ ನೆನಪಿರತ್ತೆ welcome ಅಂತ. ಅದೇ ಸೇಮ್ ಚುಕ್ಕಿನೇ 14 to 2. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you and wish you happy new year all of you. Thank you.
ಮತ್ತೆ.
ಹ್ಯಾಪಿ ನ್ಯೂ ಇಯರ್ದೆಲ್ಲ ಒಳ್ಳೆ ಪ್ರೆಸೆಂಟೇಷನ್ನು, ದೊಡ್ಡದಾಗಿ ಒಳ್ಳೆ ಜಾಗ ಇದ್ದು ದೊಡ್ಡದಾಗಿ ಹಾಕಬೇಕಾಯ್ತು.
ಎಲ್ಲಿಂದ? ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಷ್ಟು ಹಾಕೋದೇ ಕಷ್ಟದಲ್ಲಿ.
ಅಬ್ಬಾ, ಗ್ರ್ಯಾಂಡಾಗಿ ಪ್ರೆಸೆಂಟೇಷನ್ ಕೊಡ್ಬೇಕು.
ಒಂದು ಅಬ್ಬಬ್ಬಬ್ಬ, ಒಂದೊಂದು ರಂಗೋಲಿ ಹಾಕ್ತಾರೆ, ನೋಡೋಕ್ಕಾಗ್ತಿಲ್ಲ, ಕಣ್ಣಲ್ಲಿ ನೋಡೋಕ್ಕಾಗಲ್ಲ.
ಹಾಂ, ಆ ತಮಿಳಲ್ಲಿ ಹಾಕ್ತಾರಲ್ಲ, ನೋಡಿದ್ರೆ ಹಂಗೆ ಒಂದು ಫುಲ್ ನೋಡ್ಬೇಕು ಅನಿಸ್ಬೇಕು ಯಾರಿಗಾದರೆ.
ತಮಿಳವ್ರು ಭಯಂಕರ ರಂಗೋಲಿ ಹಾಕ್ತಾರೆ, ಗಂಡಸರು ಸಮೇತ ನೋಡ್ತಾರೆ ಕಣ್ರಿ.
ನೋಡ್ತಾರೆ, ನೋಡೋಕೆ ಏನು ನೋಡೋಕೆ ಟೈಮ್ ಪಾಸ್ ನೋಡ್ತಾರೆ.
ಹಾಂ,
ಹಂಗೆ ಯಾವುದಕ್ಕೂ ಸರಿಯಾಗಿರ್ಬೇಕಂತ ಹೇಳೋದು ಅದಕ್ಕೆ. ಸುಮ್ಮನೆ ನಾವು ಏನೋ ಮಾಡ್ತೀವಿ ಅಂತ ಹೇಳಿ ಅರ್ಧಂಬರ್ಧ ಮಾಡಿ ಇಷ್ಟು ದಿನ ಮಾಡಿದ್ದ ಇನ್ನು ಆ ಥರ ಮಾಡೋದು ಬೇಡ.
ನಾನು ಇದನ್ನು ಬಿಡಲ್ಲ ರೀ, ಅದು ಏನೇ ಆಗಲಿ ನಾನು ಇದನ್ನು ಮಾತ್ರ ಬಿಡಲ್ಲ.
ಹೌದು, ನಾನು ಹೇಳಿದ್ದು ಬಿಡೋದು ಅಂತೇಳಿ ಇದರಿಂದ ಇದೆಲ್ಲ ಆಗೇ ಬಿಡುತ್ತೆ ಅಂತ ನಂಬ್ಕೊಳ್ಳೋದು ಬರೋಲ್ಲ.
ಆಗತ್ತೆ.